Suryakanta versus Chandrakanta.
ಸಾಹಸ ಸೊಸೆಂದಿರು ಪಾರ್ಟ್ ಫೋರ್ ರೀಕ್ಯಾಪ್. ಅಖಂಡ ಕಲ್ಲಿನ ಮುಂದೆ ಹೋಗ್ತಾ ದೊಡ್ಡ ಕಾಡಿಗೆ ತಲುಪಬೇಕಾದ್ರೆ ಸುಸ್ತಾಗಿ ಅಲ್ಲೇ ಕುತ್ಕೊಂಡ್ಬಿಡ್ತಾರೆ. ಕಣ್ಣೆದುರು ಕಂಡಂತ ಮಾವಿನಕಾಯಿನ ತಿಂದು ನಾರಾಯಣ ಕೂಡ ಮಾವಿನಕಾಯಾಗಿ ಪರಿವರ್ತನೆ ಆಗೋದು, ಕಾಡು ಕಳೆಯೋ ತನಕ ಎಲ್ಲರೂ ಜೋಪಾನವಾಗಿರ್ಬೇಕಂತ ಯೋಚನೆ ಮಾಡಿ ಉಳಿದ ನಾಲ್ಕು ಜನ ಮರುಭೂಮಿಯನ್ನು ನೋಡಿ ನಿಂತು ಬಿಡ್ತಾರೆ. ಅಲ್ಲಿಂದ ಒಂದು ಹಳ್ಳಿ ಅವರಿಗೆ ಕಾಣುತ್ತೆ. ಅಲ್ಲಿ ಹೋಗಿ ತಮ್ಮ ಜನರನ್ನ ಇನ್ನೊಂದ್ಸಲ ಮನುಷ್ಯರಾಗಿ ಪರಿವರ್ತಿಸಕ್ಕೆ ಸಾಧ್ಯ ಆಗುತ್ತೆ ಅಂತ ಯೋಚನೆ ಮಾಡಿ ಅಲ್ಲಿಗೆ ಹೋಗ್ತಾರೆ. ಹೀಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಒಂದು ದೊಡ್ಡ ಹೊಂಡ ಆಗ್ಬಿಡುತ್ತೆ ಮತ್ತು ವಾಸು ಅದರೊಳಗಡೆ ಬಿದ್ದು ಬಿಡ್ತಾನೆ. ಇದನ್ನ ನೋಡಿ ಅತ್ತೆ ಸೊಸೆಂದಿರು ಆಶ್ಚರ್ಯಗೊಂಡು ಅಲ್ಲೇ ಕೂತು ಬಿಡ್ತಾರೆ. ಇದೆಲ್ಲ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಅದರ ನಂತರ ಅತ್ತೆ ಸೊಸೆಂದಿರು ಇಬ್ರು ಕಾಡಿನ ಕಡೆ ತಿರುಗಿ ಕೂತು ಆ ಕಡೆ ಹೇಗೆ ಹೋಗೋದಂತ ಯೋಚನೆ ಮಾಡ್ತಾ ಇರ್ತಾರೆ. ಕತ್ಲಾಗಿತ್ತು, ಚಂದ್ರನ ಬೆಳಕಿತ್ತು. ಚಂದ್ರನ ಬೆಳಕಿನಲ್ಲಿ ಬಹಳ ದೂರ ಒಂದು ಗೋಡೆಯನ್ನ ನೋಡಿ
ಅತ್ತೆಮ್ಮ, ಭಯ ಆಗ್ತಿದೆ. ಯಾವಾಗ ಯಾವ ಕಡೆಯಿಂದ ಏನ್ ಪ್ರಮಾದ ಬರುತ್ತೋ ಅಂತ. ಯಾವ ಪ್ರಮಾದ ಬಂದ್ರೂ ನಮ್ಮವ್ರನ್ನ ನಾವು ಕಾಪಾಡ್ಕೊಳ್ಳೇಬೇಕು.
ಹೀಗೇಳಿ ಪಕ್ಕಕ್ಕೆ ನೋಡ್ತಾಳೆ. ಸ್ವಲ್ಪ ದೂರದಲ್ಲಿ ಒಂದು ನಾಯಿ ನಿಂತಿತ್ತು. ಆ ನಾಯಿಯನ್ನ ನೋಡಿ ಸುಂದರಮ್ಮ ಆಶ್ಚರ್ಯಗೊಂಡು
ವಂದನಾ, ಆ ನಾಯಿನ್ ನೋಡು. ಆ ಅತ್ತಮ್ಮ, ಎಲ್ಲಿಂದ ಬಂದಿರುತ್ತೆ? ಅದು ಎಲ್ಲಿಂದ ಬಂದಿದೆ ಅಂತಲ್ಲ, ಇದಕ್ ಮುಂಚೆ ಈ ನಾಯಿನ ನಾನೆಲ್ಲೋ ನೋಡಿದ್ದೀನಿ. ಎಲ್ ನೋಡಿದ್ರತ್ತೆ? ಅದೇನೇ, ಈ ನಾಯಿಗೆ ಅಲ್ವೇನೆ ನಾವವತ್ತು ಊಟ ಹಾಕಿದ್ದು? ಇದು ತಿಂದಿದ್ದ ತಟ್ಟೆನ ಅಲ್ವಾ ನಾವು ಮಣ್ಣಾಕ್ ಮುಚ್ಚಿದ್ದು? ಹಾಗಾದ್ರೆ ಅತ್ತೆ, ಈ ನಾಯಿ ನಮ್ಗೆ ಸಹಾಯ ಮಾಡಕ್ ಬಂದಿದೀಯಾ? ಇದೇ ನಮ್ಮನ್ನ ಆ ಕಡೆ ಕರ್ಕೊಂಡೋಗುತ್ತಾ? ಹೌದತ್ತೆ ಅಮ್ಮ, ನನ್ಗೂ ಹಂಗೆ ಅನ್ಸ್ತಿದೆ. ಈ ನಾಯಿ ಯಾ ಕಡೆ ಹೋಗುತ್ತೋ ಆ ಕಡೆ ಹೋಗೋಣ. ನಾವು ಆ ನಾಯಿನ ಫಾಲೋ ಮಾಡೋಣ.
ಹೀಗೆ ಹೇಳಿ ನಾಯಿಯನ್ನ ನೋಡ್ತಾರೆ. ಸಮಯ ಮೀರಿ ಹೋಗ್ತಾ ಇತ್ತು. ಬೆಳಿಗ್ಗೆ ಆಗ್ತಿದ್ದಾಗೆ ಆ ನಾಯಿ ಮುಂದೆ ಹೋಗ್ಲಿಕ್ಕೆ ಶುರು ಮಾಡುತ್ತೆ. ಇದನ್ನು ನೋಡಿದ ಅತ್ತೆ ಮತ್ತು ಇಬ್ರು ಸೊಸೆಂದಿರು ನಾಯಿಯ ಹಿಂದೆನೆ ಹೋಗ್ತಾರೆ. ಕಾಡು ತುಂಬ ದೊಡ್ಡದಾಗಿದ್ರು ನಾಯಿ ಪೊದೆ ಇರುವಂತಹ ಜಾಗದಲ್ಲಿ ಹೋಗ್ತಾ ಇತ್ತು. ಇದನ್ನು ನೋಡಿ ಅತ್ತೆ ಮತ್ತು ಇಬ್ಬರು ಸೊಸೆಂದಿರು ಅದರ ಹಿಂದೆನೆ ಹೋಗ್ತಾರೆ.
ಅತ್ತೆ, ನೋಡ್ತಾ ಇದ್ರೆ ಆ ಗಿಡದ ನೆರಳು ಎಷ್ಟ್ ದೂರ ಬೀಳತ್ತೋ ಅಷ್ಟ್ವರೆಗೂ ನಮ್ಗೆ ಪ್ರಮಾದ ಇಲ್ಲ ಅಂತ ಅನ್ಸುತ್ತೆ. ನಾವು ಆ ನೆರಳು ಹೋಗಕ್ ಮುಂಚೆನೆ ಆ ಜಾಗಕ್ಕೆ ಹೋಗ್ಬೇಕು. ಹೌದು, ಬೇಗ ನಡೀರಿ ಹಂಗಂತ ಅನ್ಕೋತಾ ಬೇಗ ಬೇಗ ನಡೀತಾ ಇರ್ತಾರೆ. ಬಿದ್ದೋಗಿರೋ ಮನೆ, ಮಣ್ಣಿನ ಗೋಡೆಗಳು ಇವೆಲ್ಲ ಇರೋ ಸ್ಥಳಕ್ಕೆ ಬರ್ತಾರೆ. ಅಲ್ಲಿ ಬಂದು ಸುತ್ತಮುತ್ತ ನೋಡ್ತಾ ಇರ್ತಾರೆ. ಅತ್ತೆ, ನೋಡ್ತಿದ್ರೆ ಇಲ್ಲಿ ತುಂಬಾ ಪ್ರಮಾದ ಇದೆ ಅನ್ಸುತ್ತೆ.
ಏನೋ ಭದ್ರವಾಗಿರಿ, ನಮ್ ಮ್ಯಾಪ್ ಏನೋ ಇಲ್ಲಿನ್ವರ್ಗೂನೇ ತೋರಿಸ್ತಿದೆ. ಭದ್ರವಾಗಿ ಇಲ್ಲೇ ಏನಾದ್ರೂ ಇದೆಯೇನೋ ಹುಡ್ಕಿ.
ಹೀಗೇಳಿ ಮೂರು ಜನ ಬೇರೆ ಬೇರೆ ದಿಕ್ಕಿಗೆ ಹೋಗಿ ಹುಡುಕ್ತಾ ಇರ್ತಾರೆ. ಇಬ್ರು ಸೊಸೆಂದಿರು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾರೆ. ಸುಂದರಮ್ಮ ನಿಧಾನವಾಗಿ ಆ ಕಡೆ ಈ ಕಡೆ ನೋಡ್ತಾ ಮುಂದೆ ಹೋಗ್ತಾ ಇರ್ತಾಳೆ. ಹೀಗೆ ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಮುಂದ್ಗಡೆ ಅವಳಿಗೆ ದೊಡ್ಡ ಗೋಡೆ ಕಾಣುತ್ತೆ. ಅಲ್ಲಿಗೆ ಹೋಗಿ ಆ ಗೋಡೆಯನ್ನ ನೋಡ್ತಾ ಇರ್ತಾಳೆ. ಅಲ್ಲಿ ಹಲವಾರು ಅಂಗೈಗಳ ಅಚ್ಚು ಕಾಣ್ತಾ ಇದ್ವು. ಸುಂದರಮ್ಮ ಕೂಡ ತನ್ನ ಕೈಯನ್ನ ಆ ಗೋಡೆ ಮೇಲೆ ಇಟ್ಟು ಬಿಡ್ತಾಳೆ. ಅಷ್ಟೇ, ಅವಳು ಕೈ ಇಡ್ತಾ ಇದ್ದ ಹಾಗೆ ಅಲ್ಲಿ ಪೂರ್ತಿ ಕತ್ತಲೆ ಆವರಿಸಿ ಬಿಡ್ತು. ತುಂಬ ಜೋರಾಗಿ ಗಾಳಿ ಬೀಸ್ಲಿಕ್ಕೆ ಶುರು ಆಗುತ್ತೆ. ಗಾಳಿಯ ಕಾರಣದಿಂದಾಗಿ ಅಲ್ಲಿದ್ದಂಥ ಕಲ್ಲು ಮರಗಳು ಎಲ್ಲ ಗಾಳಿಯಲ್ಲಿ ಓಡಾಡ್ತಾ ಇದ್ವು. ಸ್ವಲ್ಪ ಹೊತ್ತು ಭೂಮಿ ನೂರು ಕಿಲೋಮೀಟರ್ ವೇಗದಲ್ಲಿ ಸುತ್ತುತ್ತಾ ಇದೆ ಅಂತ ಅನಿಸ್ಲಿಕ್ಕೆ ಶುರು ಆಯಿತು. ಹೀಗೆ ಸುತ್ತಿ ಸ್ವಲ್ಪ ಸಮಯದ ನಂತರ ಶಾಂತವಾಗಿಬಿಡುತ್ತೆ. ವಂದನ ಕಣ್ಣು ತೆರೆದು ನೋಡಿದಾಗ ಸುತ್ತ ಕತ್ತಲೆಯೇ ಆವರಿಸಿರುತ್ತೆ. ಅವಳ ಒಂದ್ ಕಡೆಯಿಂದ ನಂದಿನಿ ಇರ್ತಾಳೆ, ಇನ್ನೊಂದ್ ಕಡೆ ನೋಡಿದಾಗ ಅವಳ ಅತ್ತೆ ಅಲ್ಲಿ ಇರಲ್ಲ. ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ತಾಳೆ, ಎಲ್ಲಿ ಕೂಡ ಸಿಗಲ್ಲ. ನಂದಿನಿ ಕಣ್ಣು ತೆರೆತಿದ್ದಾಗೆ ಆಶ್ಚರ್ಯಗೊಳ್ತಾಳೆ. ಅಕ್ಕನ ಹತ್ರ ಬಂದು,
ಅಕ್ಕ, ಅತ್ತೆ ಎಲ್ಲಿ? ಏನು ನಂದಿನಿ, ಗೊತ್ತಾಗ್ತಿಲ್ಲ. ಇವಾಗ ಯಾ ಕಡೆ ಹೋಗ್ಬೇಕು ನಾವು? ಅದು ಗೊತ್ತಾಗ್ತಿಲ್ಲ. ಈ ಕತ್ಲಲ್ಲಿ ಎಲ್ಲೂ ಒಂದ್ ಜಾಗದಲ್ಲಿ ನಮ್ಗೆ ದಾರಿ ಸಿಗುತ್ತೆ, ಬಾ ಬೇಗ ಹೋಗೋಣ.
ಹೀಗೇಳಿ ಎರಡು ಹೆಜ್ಜೆ ಮುಂದೆ ಇಡ್ತಾರೆ. ಎರಡು ಹೆಜ್ಜೆ ಮುಂದೆ ಇಡ್ತಿದ್ದಾಗೆ ಅವರ ಮುಂದೆ ದೊಡ್ಡ ಒಂದು ಬಾಗಿಲನ್ನ ಕಾಣ್ತಾರೆ. ಇದನ್ನು ನೋಡಿದ ವಂದನ,
ತಂಗಿ, ಈ ಕಡೆಯಿಂದ ಹೋದ್ರೆ ನಮ್ಗೆ ನಿಧಿ ಇರೋ ಜಾಗ ಕಾಣಿಸುತ್ತೇನೋ? ಅಕ್ಕ, ಇರ್ಬೋದು, ಆದ್ರೆ ಅಲ್ಲೇ ಏನಾದ್ರೂ ಪ್ರಮಾದ ಇರುತ್ತೇನೋ ಅನ್ಸುತ್ತೆ. ಈಗ್ಲೇ ನಮ್ಮವ್ರನ್ನೆಲ್ಲ ನಾವು ಕಳ್ಕೊಂಬಿಟ್ವಕ್ಕ. ನಮ್ಗೆ ನಿಧಿ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮವರು ನಮ್ಗ್ ಸಿಕ್ಕ್ರೆ ಅದೇ ಸಾಕಕ್ಕ. ಹೌದು, ಅದೇ ಆಸೆಯಿಂದನೇ ನಾವು ಮುಂದೆ ಹೋಗೋಣ ಬಾ.
ಹೀಗೇಳಿ ಅವರಿಬ್ರು ಆ ಬಾಗಿಲನ್ನ ಪಾರ್ ಮಾಡ್ತಾರೆ. ಆ ಬಾಗಿಲನ್ನ ಪಾರ್ ಮಾಡ್ತಾ ಇದ್ದಾಗೆ ಅವರೆದುರಿಗೊಂದು ದೊಡ್ಡ ಬ್ರಿಡ್ಜ್ ಕಾಣಲಿಕ್ಕೆ ಸಿಗುತ್ತೆ. ಅದು ಹಗ್ಗ ಮತ್ತು ಕಟ್ಟಿಗೆಯಿಂದ ಮಾಡಲಾಗಿತ್ತು. ಅದೊಂದು ದೊಡ್ಡ ಸಮುದ್ರವನ್ನ ಪಾರ್ ಮಾಡ್ಲಿಕ್ಕೋಸ್ಕರ ಮಾಡಲಾಗಿತ್ತು. ಅದನ್ನು ನೋಡಿದ್ದ ನಂದಿನಿ ಭಯಪಡ್ತಾ
ಅಕ್ಕ, ನಂಗೆ ತುಂಬಾ ಭಯ ಆಗ್ತಿದೆ. ಇವಾಗ ನಾವು ಇದ್ರ ಮೇಲೆ ನಡಿಬೇಕಾ? ಹೌದು, ನಮ್ಗೆ ಬೇರೆ ದಾರಿ ಇಲ್ಲ. ಒಂದ್ಸಲ ಹಿಂದೆ ತಿರುಗಿ ನೋಡು.
ಹೀಗೆ ಹೇಳ್ತಾಳೆ. ನಂದಿನಿ ಹಿಂದೆ ತಿರುಗ್ಬೇಕಾದ್ರೆ ಆಶ್ಚರ್ಯಗೊಳ್ತಾಳೆ, ಯಾಕಂದ್ರೆ ಆ ಬಾಗಿಲು ಮಾಯವಾಗಿತ್ತು.
ನಾವಿವಾಗ ಒಳಗೆ ಬಂದಿದ್ ಬಾಗ್ಲಿಲ್ಲಕ್ಕ. ಇಲ್ಲ, ಹಂಗಂದ್ರೆ ನಾವು ಮುಂದೆ ಹೋಗ್ಬೇಕು ಅಂತ ಅರ್ಥ. ಅದಕ್ಕೆ ಬೇಗ ಬಾ. ಹೌದು, ಏನಾದ್ರೂ ಪರವಾಗಿಲ್ಲ, ಎಷ್ಟು ಸಮಸ್ಯೆ ಬಂದ್ರೂ ಪರವಾಗಿಲ್ಲ, ನಾವು ಮುಂದೆ ಸಾಗ್ಲೇಬೇಕು.
ಹೀಗೆ ತನ್ನ ತಂಗಿಗೆ ಧೈರ್ಯವನ್ನ ನೀಡಿ ಇಬ್ರು ಮುಂದಕ್ಕೆ ಹೋಗ್ತಾರೆ. ವಂದನ ಆ ಬ್ರಿಡ್ಜ್ನಲ್ಲಿ ಮುಂದೆ ಹೋಗ್ತಾ ಇರ್ತಾಳೆ. ನಂದಿನಿ ಬ್ರಿಡ್ಜ್ನಲ್ಲಿರುವಂಥ ಹಗ್ಗವನ್ನ ಹಿಡಿದು ನಿಧಾನವಾಗಿ ತನ್ನ ಹೆಜ್ಜೆಯನ್ನ ಮುಂದೆ ಇಡ್ತಾ ಇದ್ಲು. ಸ್ವಲ್ಪ ಮುಂದೆ ಹೋಗ್ತಾ ನಂದಿನಿ ಹೆದ್ರಿಗೆ ತನ್ನ ಕಣ್ಣನ್ನ ಮುಚ್ಚಿ ಮುಂದೆ ಹೋಗ್ತಾ ಇನ್ನೊಂದ್ಸಲ ಕಣ್ಣನ್ನ ತೆರೆದು ಭಯದಿಂದ ಕೆಳಗಡೆ ನೋಡ್ಬೇಕಾದ್ರೆ ತುಂಬಾ ಆಳ ಇರುತ್ತೆ. ಕೆಳಗೇನಿದೆ ಅಂತ ಕಾಣ್ತಾನೂ ಇರಲಿಲ್ಲ. ಅದನ್ನೋಡಿ
ಅಕ್ಕ, ಇಲ್ಲಿಂದ ಕೆಳಗಡೆ ಬಿದ್ರೆ ಪ್ರಾಣ ಇರುತ್ತಾ ನಮ್ದು? ಕೆಳಗಡೆ ಬೀಳೋದಲ್ಲ, ಗಾಳಿಯಲ್ಲಿದ್ದಂಗ್ಲೇ ಪ್ರಾಣ ಗಾಳಿಯಲ್ಲಿ ಹೋಗ್ಬಿಡುತ್ತೆ.
ಹೀಗೆ ಭಯದಿಂದ ಹೇಳ್ತಾ ಇದ್ಲು. ಗಾಳಿಯಿಂದ ಆ ಬ್ರಿಡ್ಜ್ ಆ ಕಡೆ ಈ ಕಡೆ ಅಲುಗಾಡ್ತಾ ಇತ್ತು. ಅದರ ಮೇಲೆ ನಂದಿನಿ ಬ್ರಿಡ್ಜ್ನ ಹಗ್ಗವನ್ನ ಗಟ್ಟಿಯಾಗಿ ಹಿಡಿದು ಕಿರ್ಚಾಡ್ತಾ ಇರ್ತಾಳೆ. ಸಹ ಸೊಸೆಂದಿರು ಆ ಬ್ರಿಡ್ಜನ್ನ ಪಾರ್ ಮಾಡಿ ಖಜಾನೆ ಹತ್ರ ಹೋದ್ರ ಮತ್ತು ತಮ್ಮ ಜನರನ್ನ ಪಡ್ಕೊಂಡ್ರ ಅನ್ನುವಂಥದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಅಲ್ಲಿ ತನಕ ನೋಡ್ತಾ ಇರಿ Chacha TV.
ದಿನ ಚಂದ್ರಕಾಂತ ಸ್ಟವ್ ಮೇಲೆ ಅನ್ನನ ಇಟ್ಬಿಟ್ಟು ಹಾಯಾಗ್ ಕೂತ್ಕೊಂಡು ಟಿವಿ ನೋಡ್ತಾ ಇದ್ಲು. ಆ ಗುಂಗಲ್ಲಿ ಅನ್ನ ಸೀದೋಗ್ತಾ ಇರೋ ವಾಸನೆನೆ ಗಮನಿಸ್ಲಿಲ್ಲ. ಅದನ್ನು ಗಮನಿಸಿದ ಸೂರ್ಯಕಾಂತ ಅಲ್ಲಿಗೆ ಬಂದು, ಅದೇನೆ ಅಲ್ಲಿ ಅನ್ನ ಸೀದೋಗ್ತಾ ಇರೋ ವಾಸನೆ ಬರ್ತಾ ಇದ್ರೂನು ಇಲ್ಲಿ ಕೂತ್ಕೊಂಡ್ ಸೀರಿಯಲ್ ನೋಡ್ತಿದ್ಯಾ? ಅಷ್ಟಕ್ಕೂ ನೀನ್ ಈ ಲೋಕದಲ್ಲಿದ್ಯಾ ಇಲ್ವಾ ಅಂತ ಹೇಳ್ತಾ ಮೈಮರ್ತು ಸೀರಿಯಲ್ ನೋಡ್ತಾ ಇದ್ದ ಚಂದ್ರಕಾಂತನ ಕದಲ್ಸಿದ್ರು. ಇರಿ ಅತ್ತೆಮ್ಮ, ಈ ಸೀರಿಯಲು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಆರ್ ತಿಂಗಳಿಂದ ನೋಡ್ತಾ ಇದ್ದೀನಿ. ಇವತ್ತಾದ್ರೂ ಈ ಎಪಿಸೋಡ್ ನಲ್ಲಿ ಅವಳ ಬಾಗಲ್ ತೆಗಿತಾಳ ಇಲ್ವಾ ಅನ್ನೋದನ್ನ ನೋಡ್ಬೇಕು. ಅವಾಗ ಸೂರ್ಯಕಾಂತ, ಆ ಸೀರಿಯಲು ಯಾವಾಗ ಮುಗೀತೋ ಏನೋ, ಅಲ್ಲಿ ತನಕ ಈ ಅನ್ನ ಕತೆ ಏನೇ ಅಂತ ಕೇಳಿದ್ರು. ಆ ಇವಾಗ ಏನ್ ಮಾಡೋದತ್ತೆ, ಇವಾಗ ನನಗ್ ತುಂಬಾ ಟೆನ್ಷನ್ ಆಗ್ತಿದೆ. ನಿಮ್ ಮಗ ಮತ್ತೆ ಮಾವ ಇಬ್ರು ಊಟಕ್ ಬರೋ ಟೈಮ್ ಆಯ್ತು ಹೇಳಿದ ತಕ್ಷಣ, ನಿಮ್ ಮಾವ ಹೆಂಗೋ ಏನೋ ಬಿಡು, ಆದ್ರೆ ನನ್ ಮಗ ಹಸಿವ್ ತಡಿಯಲ್ಲ, ಇವಾಗ ಏನ್ ಮಾಡ್ಬೇಕು ಅಂತ ನನಗ್ ಗೊತ್ತು ಅಂತ ಹೇಳ್ತಾ ಒಳಗಡೆ ಹೋಗಿ ಅವರ ಹಳೆ ಟ್ರಂಕು ಪೆಟ್ಟಿಗೆಯಿಂದ ಒಂದು ಓವನ್ನ ತೆಗೆದ್ರು. ಅದನ್ನು ನೋಡಿ ಆಶ್ಚರ್ಯಪಟ್ಟಳು ಚಂದ್ರಕಾಂತ. ಆ ಕೂಡ್ಲೆ ಹೊಲದಿಂದ ರವಿ ಹಾಗೂ ಸುಬ್ಬರಾವು ಬಂದ್ರು
ಏನೇ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ, ಊಟಕ್ಕೆ ನೀಡು.
ಅಂತ ಹೇಳಿದ್ರು. ಅದನ್ ಕೇಳಿದ ಚಂದ್ರಕಾಂತ ಬೆಚ್ಚ ಬಿದ್ದು, ಇಲ್ ನೋಡಿ ಅತ್ತೆ, ಈ ಮೈಕ್ರೋ ಓವನ್ ಅಲ್ಲಿ ಈಗ ಅನ್ನ ಮಾಡ್ಬೇಕಂದ್ರು ಇನ್ನೂ ಹತ್ತು ನಿಮಿಷ ಬೇಕು, ಇವಾಗ ಹೆಂಗತ್ತೆ ಅಂತ ಕಂಗಾಲಾಗ್ತಿದ್ದಾಗ, ಇಲ್ ನೋಡು, ನೀನೇನು ಗಾಬರಿ ಆಗ್ಬೇಡ, ಇದು ಮ್ಯಾಜಿಕ್ ಮೈಕ್ರೋ ಓವನ್, ಇದ್ರಲ್ಲಿ ನಿನಗೇನ್ ಬೇಕೋ ಆ ಅಡ್ಗೆ ಹೆಸ್ರನ್ನ ಬರ್ದಿಟ್ಬಿಟ್ರೆ ಸಾಕು, ಬಿಸಿ ಬಿಸಿಯಾಗಿ ಆ ಅಡ್ಗೆನೆ ಬಂದ್ಬಿಡುತ್ತೆ ಅಂತ ಹೇಳ್ತಾ ಒಂದ್ ಪೇಪರಲ್ಲಿ ಬಿರಿಯಾನಿ ಅಂತ ಬರ್ದು ಓವನ್ ಒಳಗಡೆ ಇಟ್ರು.
వేడి వేడిగా నువ్వు రాసిందస్తది.
ಆ ಓವನ್ ತೆಗ್ದಿದ ತಕ್ಷಣನೇ ಬಿಸಿ ಬಿಸಿಯಾದ ರೈಸ್ ರೆಡಿ ಆಗಿತ್ತು. ಆ ರೀತಿ ಎಲ್ಲ ಅಡ್ಗೆನು ಬರ್ದು ಆ ಹೊತ್ತಿಗೆ ಎಲ್ಲಾನು ರೆಡಿ ಮಾಡಿದ್ರು ಸೂರ್ಯಕಾಂತ. ಆವಾಗ ಚಂದ್ರಕಾಂತ, ಅತ್ತೆ ಈ ಓವನ್ನ ನನಗ್ ಗಿಫ್ಟ್ ಆಗಿ ಕೊಡ್ಬೋದಲ್ಲ ಅಂತ ಕೇಳಿದ್ಲು. ಗಿಫ್ಟಾ? ಇದನ್ನೇನಾದ್ರೂ ನಾನ್ ಗಿಫ್ಟ್ ಆಗಿ ಕೊಟ್ಬಿಟ್ರೆ ನನ್ ಬೆಳ್ಳಿಂದ ನನ್ ಕಣ್ ಚುಚ್ಕೊಂಡಂಗಾಗುತ್ತೆ, ಇನ್ನು ನೀನು ಮನೇಲಿ ಅಡ್ಗೆ ಮಾಡ್ತೀಯೇನೆ ಅಂತ ಹೇಳಿದ್ರು. ಇಲ್ ನೋಡಿ ಅತ್ತೆ, ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಭಾನುವಾರ ಮತ್ತೆ ಸ್ಪೆಷಲ್ ಅಡ್ಗೆಗ್ ಬಿಟ್ರೆ ಇನ್ಯಾವತ್ತೂ ಇದನ್ನ ಉಪಯೋಗ್ಸಲ್ಲ, ಸ್ವಲ್ಪ ಕೊಡ್ಬಾರ್ದಾ ಅಂತ ಗೋಗರಿದ್ಲು. ಚಂದ್ರಕಾಂತ ಗೋಳ್ ತಡಿಯಕ್ಕಾಗ್ದೆ ಸರಿ ಅಂದ್ರು ಸೂರ್ಯಕಾಂತ. ಮೊದ್ಲು ವಾರಕ್ಕೊಂದಿನ ಉಪಯೋಗಿಸ್ತಾ ಇದ್ದಿದ್ದ ಆ ಓವನ್ನ ಹೋಗ್ತಾ ಹೋಗ್ತಾ ದಿನ ದಿನ ಉಪಯೋಗ್ಸಕ್ ಶುರು ಮಾಡಿದ್ಲು ಚಂದ್ರಕಾಂತ. ಒಂದು ದಿನ ಸಂಜೆ ಎಷ್ಟೊತ್ತಾದ್ರೂ ಅನ್ನ ಮಾಡ್ದೇ ಇರೋದನ್ ನೋಡಿ ಸೂರ್ಯಕಾಂತ ಬಂದು ಕೇಳಿದ್ರು, ಏನೇ ಹೊತ್ತು ಮುಳ್ಗಿ ಕತ್ಲಾಗ್ತಾ ಬಂತು, ಇನ್ನೂ ಅನ್ನ ಬೇಯಕ್ಕಾಕಿಲ್ಲ ಹೇಳೋವಾಗ ತುಂಬಾ ರಿಲ್ಯಾಕ್ಸ್ ಆಗಿ ಕೂತಿದ್ದ ಚಂದ್ರಕಾಂತ, ಹೇ ಮಾಡ್ಬೋದು ಬಿಡಿ ಅತ್ತೆ, ಆ ಮ್ಯಾಜಿಕ್ ಮೈಕ್ರೋ ಓವನ್ ಅಲ್ಲಿ ಒಂದ್ ಚೀಟಿ ಬರ್ದಿಟ್ರೆ ಸಾಕು, ನಮಗ್ ಬೇಕಾಗಿರೋ ಅಡ್ಗೆ ಎಲ್ಲ ಬಿಸಿ ಬಿಸಿಯಾಗಿ ಬರುತ್ತಲ್ವಾ, ಇನ್ನೇನ್ ಬೇಕು, ಯಾಕ್ ಟೆನ್ಷನ್ ತಗೊಂತೀರಾ? ಅದನ್ ಕೇಳಿಸ್ಕೊಂಡಿದ್ ಸೂರ್ಯಕಾಂತ, ನಿನ್ಗಿವಾಗ ಅರ್ಥ ಆಗಲ್ಲ ಬಿಡು ಅಂತ ಹೇಳಿ ಹೋದ್ರು. ಎಲ್ಲರೂ ಊಟಕ್ ಕೂತ್ಕೊಂಡಿದ್ಮೇಲೆ ಚಂದ್ರಕಾಂತ ಒಂದು ಚೀಟಿಯಲ್ಲಿ ಹೈದ್ರಾಬಾದಿ ಬಿರಿಯಾನಿ ಅಂತ ಬರ್ದು ಆ ಓವನ್ ಒಳಗಡೆ ಇಟ್ಲು. ಆದ್ರೆ ಆ ಓವನ್ ಇಂದ ಏನೂ ಬಂದಿಲ್ಲ. ಅಷ್ಟ್ರಲ್ಲಿ ಚಂದ್ರಕಾಂತ ಗಂಡ ರವಿ
ಏನೇ, ಇಲ್ಲಿ ಕೂತ್ಕೊಂಡು ಹತ್ತು ನಿಮಿಷ ಆಯ್ತು, ಇವತ್ತೇನ್ ಊಟಕ್ಕೆ ಬಡಿಸ್ತೀಯೋ ಇಲ್ವೋ?
ಅಂತ ಕಿರ್ಚ್ಕೊಂಡ. ಅದನ್ನ ಕೇಳಿಸ್ಕೊಂಡು ಚಂದ್ರಕಾಂತ ಕಂಗಾಲಾಗ್ತಿರುವಾಗ ಸೂರ್ಯಕಾಂತ ನಗ್ತಾ ಇದ್ರು. ಏನು ಓವನ್ ಕೆಲ್ಸ ಮಾಡ್ತಿಲ್ವಾ? ಅದೇ ಕೆಲ್ಸ ಮಾಡುತ್ತೆ, ಬೆಳಗ್ಗೆ ಮಾಡಿರೋ ಅನ್ನ ಇನ್ನೂ ಇಷ್ಟು ಮಿಕ್ಕಿದೆ, ಅದು ಪೂರ್ತಿ ಖಾಲಿ ಆದ್ಮೇಲೆ ಬೇರೆ ಅನ್ನ ಕೊಡೋದಿದು. ಅದನ್ನೂ ಏನಾದ್ರೂ ಬಿಸಾಕ್ದೆ ಅನ್ಕೋ, ಅಷ್ಟೇ ನಿನ್ ಕತೆ, ಅಳ್ಸೋಗಿರೋದ್ ಬಿಟ್ರೆ ಇನ್ನೇನು ಕೊಡಲ್ಲ ಅಂತ ಇರೋ ನಿಜನ ಹೇಳಿದ್ರು. ಅದನ್ನ ಕೇಳಿಸ್ಕೊಂಡಿದ್ ಚಂದ್ರಕಾಂತಾಳಿಗೆ ಅತ್ತೆ ಮೇಲೆ ತುಂಬಾನೇ ಕೋಪ ಬಂತು. ಏನು ಮಾಡಕ್ಕಾಗ್ದೆ ಗಬಗಬ ಅಂತ ಮಿಕ್ಕಿದ ಅನ್ನನೆಲ್ಲ ತಿಂದ್ಲು. ಆವಾಗ ಆ ಮೈಕ್ರೋ ಓವನ್ ಇಂದ ಹೈದ್ರಾಬಾದ್ ದಮ್ ಬಿರಿಯಾನಿ ಬಂತು. ಬಿಸಿ ಬಿಸಿಯಾಗಿ ಬಾಯಲ್ಲಿ ನೀರ್ ತರ್ಸೋ ಬಿರಿಯಾನಿ ಕಣ್ಣು ಮುಂದೆ ಇದ್ರೂ ಚಂದ್ರಕಾಂತ ಕೈಯಲ್ಲಿ ತಿನ್ನಕ್ಕಾಗಿಲ್ಲ ಪಾಪ. ಮರುದಿನದಿಂದ ಚಂದ್ರಕಾಂತ ಆ ಮೈಕ್ರೋ ಓವನ್ ಮಾಡಿದ ಅಡ್ಗೆಗಳ್ನೆಲ್ಲ ಉಳಿಸ್ದೆ ತಿಂದು ಅಡ್ಗೆ ಮಾಡೋದನ್ನೇ ಬಿಟ್ಬಿಟ್ಲು. ಚಂದ್ರಕಾಂತ ಸಾಲ್ದೇ ಇರೋದಕ್ಕೆ ಯೂಟ್ಯೂಬ್ನಲ್ಲಿ ವಿಧ ವಿಧವಾದ ಅಡ್ಗೆಗಳ್ನ ನೋಡಿ ಮಾಡ್ತೀನಿ ಅನ್ನೋ ಹೆಸ್ರಲ್ಲಿ ತೊಂದ್ರೆ ಮಾಡ್ತಿದ್ಲು. ಯಮ್ಮ, ಇವಳನ್ನ ಹಿಂಗೆ ಬಿಟ್ಬಿಟ್ರೆ ಈ ಜನ್ಮದಲ್ಲಿ ಇವಳು ಅಡ್ಗೆ ಅಂತೂ ಮಾಡೋದೇ ಇಲ್ಲ. ಹೇಗಾದ್ರೂ ಮಾಡಿ ಆ ಮೈಕ್ರೋ ಓವನ್ ಅಡ್ಗೆ ಹುಚ್ಚನ್ನ ತೊಲಗ್ಸಿದ್ರೆ ಸಾಕು. ಒಂದು ದಿನ ಚಂದ್ರಕಾಂತ, ಆ ಇವತ್ತು ಏನ್ ಅಡ್ಗೆ ಮಾಡೋದು? ಪ್ರತಿದಿನ ಈ ಬಿರಿಯಾನಿ ಶವರ್ಮಾ ಅಂತ ತಿಂದು ತಿಂದು ಬೋರ್ ಹೊಡ್ತಿದೆ, ಇವತ್ತು ಯಾವ್ದಾದ್ರೂ ಬೇರೆ ದೇಶದ ಅಡ್ಗೆನ ಟ್ರೈ ಮಾಡೋಣ ಅಂತ ಹೇಳ್ತಾ ಇಂಟರ್ನೆಟ್ ಅಲ್ಲಿ ಯಾವ್ದೋ ಚೈನೀಸ್ ಅಡ್ಗೆನ ಚೀಟಿಯಲ್ಲಿ ಬರ್ದು ಓವನ್ ಒಳಗಿಟ್ಲು. ಅಷ್ಟೇ, ಅದ್ರೊಳಗಿಂದ ಬಾವ್ಲಿ ಸೂಪ್ ಬಂತು. ಅದನ್ನು ನೋಡಿ ಚಂದ್ರಕಾಂತ ಆಶ್ಚರ್ಯಪಟ್ಲು. ಇದೇನಿದು ಬಾವ್ಲಿ ಸೂಪ್ ಬಂದಿದೆ, ಛೀ, ಈ ಚೈನಾ ಅವ್ರ ಬಾಯಿಗೆ ಮಣ್ಣಾಕ ಇಂಥದನ್ನೇ ತಿನ್ನೋದ ಅವರು, ಇದನ್ನ ನಮ್ ಕೈಲಿ ತಿನ್ನಕ್ಕಾಗಲ್ಲಪ್ಪ. ಈಗ ಇದನ್ ಬಿಸಾಕಿದ್ರೆ ಈ ಓವನ್ ಇನ್ನ ವರ್ಕ್ ಆಗಲ್ಲ, ಈಗ ಏನ್ ಮಾಡೋದಪ್ಪ ಅಂತ ಕಕ್ಕ ಬಿಕ್ಕಿ ಆಗ್ತಿದ್ದಾಗ ಸೂರ್ಯಕಾಂತ ಅವಳನ್ನ ನೋಡಿ ನಗ್ತಾ ಇದ್ರು. ಯಮ್ಮ, ಬದುಕಿದ್ರೆ ಬಲಿಷ್ಠವಾಗಿರ್ಬೋದು, ಈ ಮೈಕ್ರೋ ಓವನ್ ಇಲ್ಲ ಅಂದ್ರೆ ಅಚ್ಚುಕಟ್ಟಾಗ ಅಡ್ಗೆ ಮಾಡ್ಕೊಂಡ್ ತಿನ್ಬೋದು, ಅದನ್ ಬಿಟ್ಟು ಇಂಥದನ್ ತಿಂದು ಪ್ರಾಣ ಕಳ್ಕೊಳಕ್ಕಾಗಲ್ಲ, ಅಯ್ಯೋ ದೇವ್ರೇ ನನಗ್ ಬುದ್ಧಿ ಬಂತು ಅಂತ ಹೇಳಿ ಆ ಸೂಪನ್ನ ಚೆಲ್ಬಿಟ್ಲು. ಅದನ್ನು ನೋಡಿದ ಸೂರ್ಯಕಾಂತ ಅಮ್ಮಯ್ಯ ಅಂತ ಹೇಳ್ತಾ ಆ ಮೈಕ್ರೋ ಓವನ್ನ ಪೆಟ್ಟಿಗೆ ಒಳಗೆ ಇಟ್ಬಿಟ್ರು. ಇವಾಗ ಸಮಾಧಾನ ಆಯ್ತು ನನ್ಗೆ. ಇನ್ನೊಂದ್ ಸಲ ಈ ಸುಪ್ನಾತಿ ಸುಬ್ಬಿ ಮೇಲೆ ಕೆಳಗೆ ಎಗರಾಡಿದ್ರೆ ಆ ಮಂಚದ ಮೇಲ್ ಕೂರ್ಸಿ ಸ್ಟ್ರೈಟ್ ಆಗಿ ಚೈನಾಗೆ ಕಳಿಸ್ಬಿಡ್ಬೇಕು ಇವಳ್ನ.
ಆವಾಗ ಗೊತ್ತಾಗತ್ತೆ ಇವ್ಳ್ಗೆ ಅಂತ ಅನ್ಕೊಂಡ್ರು.